ಎಲ್ರಿಗೂ ನಮಸ್ಕಾರ. ಗೆಳತಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಶಿವರಾತ್ರಿ ಹಬ್ಬದ ಆಚರಣೆ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳ್ಕೊತಾ ಇದ್ದೀರಾ. ಹಾಗೆ ಕೆಲವೊಂದಷ್ಟು ಪ್ರಶ್ನೆಗಳು ಕೂಡ ಕೇಳಿದ್ದೀರಾ. ಉಪವಾಸನ ಹೇಗ್ ಮಾಡ್ಬೇಕು ಅಂದ್ರೆ, ಉಪವಾಸ ಮಾಡುವಂತ ಸಮಯದಲ್ಲಿ ಏನಾದ್ರೂ ತಿನ್ನಬಹುದು ಅಂದ್ರೆ ಏನೆಲ್ಲ ತಿನ್ಬಹುದು, ಹಾಗೆ ಜಾಗರಣೆ ಮಾಡುವಂತವ್ರು ಯಾವಾಗ ನಿದ್ರೆ ಮಾಡಬಹುದು, ಮಾರನೇ ದಿನ ಬೆಳಗ್ಗೆನ, ಮಧ್ಯಾಹ್ನನ, ಅಥವಾ ಕೆಲವರು ಮಾರನೇ ದಿನ ಸಂಜೆ ಚಂದ್ರ ದರ್ಶನ ಮಾಡಿ ಆಮೇಲೆ ನಿದ್ರೆ ಮಾಡ್ಬೇಕು ಅಂತ ಹೇಳ್ತಾರೆ. ಯಾವ ರೀತಿ ಮಾಡ್ಬೇಕು ಅಂತೆಲ್ಲ ಪ್ರಶ್ನೆ ಕೇಳಿದ್ದೀರಾ. ಇನ್ನೂ ಕೂಡ ಕೆಲವೊಂದಷ್ಟು ನಿಮಗೆ ಉಪಯೋಗ ಆಗುವಂತ ಪ್ರಶ್ನೆಗಳಿಗೆ ಉತ್ತರನ ಕೊಡ್ತಾ ಶಿವರಾತ್ರಿ ಹಬ್ಬದ ಆಚರಣೆ ಬಗ್ಗೆ, ಪೂಜಾ ವಿಧಾನಗಳ ಬಗ್ಗೆ, ಹಾಗೆ ಪೂಜೆ ಎಲ್ಲ ಆದ್ಮೇಲೆ ಮಾರನೇ ದಿನ ನೀವು ಉಪಯೋಗಿಸಿರುವಂತ ಬಿಲ್ಪತ್ರೆ ಆಗಿರ್ಬೋದು, ಅಕ್ಕಿ ಹಿಟ್ಟು ಅಥವಾ ತಂಬಿಟ್ಟಿನ ದೀಪಗಳೇನಾದ್ರೂ ನೀವು ಮಾಡಿದ್ರೆ ಅದನ್ನೆಲ್ಲ ಏನ್ ಮಾಡ್ಬೇಕು, ಯಾವ ರೀತಿ ವಿಸರ್ಜನೆ ಮಾಡ್ಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿಗಳನ್ನ ವಿವರವಾಗಿ ತಿಳಿಸಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಶಿವನ ಬಗ್ಗೆ ಎಷ್ಟು ತಿಳ್ಕೊಂಡ್ರೂ ಸಾಕಾಗೋದಿಲ್ಲ. ಅದೇ ರೀತಿ ಶಿವರಾತ್ರಿಯ ಆಚರಣೆ ಬಗ್ಗೆ ಕೂಡ ಅಷ್ಟೇ. ಪುರಾಣದ ಪ್ರಕಾರ ಒಂದೊಂದು ಕತೆಗಳಿದೆ. ಆ ಕತೆಗಳಂತೂ ತುಂಬಾನೇ ಚೆನ್ನಾಗಿದೆ. ಶಿವರಾತ್ರಿ ಹಬ್ಬದ ಆಚರಣೆಗಂತೂ ತುಂಬಾನೇ ಮಹತ್ವ ಇದೆ. ಶಿವಪುರಾಣದ ಪ್ರಕಾರ ಈ ದಿನ ಶಿವನಿಗೂ ಮತ್ತೆ ಗಿರಿಜೆಗೂ ಕಲ್ಯಾಣವಾದಂಥ ದಿನ, ಅಂದ್ರೆ ಮದುವೆ ಆದಂಥ ದಿನ. ಇಡೀ ರಾತ್ರಿ ದೇವಾನುದೇವತೆಗಳೆಲ್ಲ ಜಾಗರಣೆ ಇದ್ದು ಶಿವ ಪಾರ್ವತಿಯರಿಬ್ಬರನ್ನ ಪೂಜೆ ಮಾಡ್ತಾ ಅವರ ವಿವಾಹವನ್ನ ನೋಡ್ತಾ ಇದ್ರು ಅಂತ ಕೂಡ ಹೇಳಲಾಗತ್ತೆ. ಕೆಲವೊಂದು ದೇವಸ್ಥಾನಗಳಲ್ಲಿ ಗಿರಿಜಾ ಕಲ್ಯಾಣೋತ್ಸವ ಕೂಡ ಮಾಡ್ಲಾಗತ್ತೆ. ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ದಿನ ರಾತ್ರಿ ಸಮಯದಲ್ಲಿ ಪಾರ್ವತಿ ಜೊತೆಯಲ್ಲಿ ಶಿವ ಸಂಚರಿಸುತ್ತಾ, ಅಂದ್ರೆ ಭೂಲೋಕದಲ್ಲಿ ಶಿವ ಸಂಚಾರ ಮಾಡುತ್ತಾ ಎಲ್ಲ ಸ್ಥಾವರ ಜಂಗಮ ಲಿಂಗಗಳಲ್ಲಿ ಸಂಕ್ರಮಣಗೊಳ್ತಾರೆ. ಆ ಸಮಯದಲ್ಲಿ ಅಂದ್ರೆ ಶಿವರಾತ್ರಿಯಂದು ರಾತ್ರಿಯ ಸಮಯದಲ್ಲಿ ಯಾರು ಶಿವನನ್ನ ಬಿಲ್ವಪತ್ರೆಯಿಂದ ಪೂಜೆ ಮಾಡ್ತಾ ಜಾಗರಣೆ ಮಾಡ್ತಾರೋ ಅಂತವರ ಪಾಪಗಳೆಲ್ಲ ಕೂಡ ಪರಿಹಾರ ಆಗತ್ತೆ ಅಂತ ಹೇಳಿ ಸ್ವತಃ ಶಿವನೇ ಪಾರ್ವತೀ ದೇವಿಗೆ ಹೇಳಿರುವಂತ ಮಾತು. ಇದನ್ನ ನಾವು ಶಿವಪುರಾಣದಲ್ಲಿ ತಿಳ್ಕೊಬಹುದು. ಶಿವರಾತ್ರಿ ಸಮಯದಲ್ಲಿ ರಾತ್ರಿಯ ಸಮಯದಲ್ಲಿ ಶಿವಪೂಜೆಗೆ ಪ್ರಶಸ್ತವಾದಂಥ ಸಮಯ. ಆ ದಿನ ರಾತ್ರಿ ಮೋಡಗಳಿಲ್ಲದ ಶುಭ್ರ ಆಕಾಶದಲ್ಲಿ ಮಂಗಳಕರನಾದ ಶುಭ್ರ ಚಂದ್ರ ಸ್ಫೂರ್ತಿ ಹುಟ್ಟಿಸುವ ಸಂವೇದನಾಶೀಲ ವಾತಾವರಣವನ್ನ ಕಾಣಬಹುದು. ಈ ಪರ್ವಕಾಲ ಈಶ್ವರನ ಪೂಜೆಗೆ ಪ್ರಶಸ್ತವಾದಂಥ ಕಾಲ. ಶಿವರಾತ್ರಿ ಹಬ್ಬದ ದಿನ ಉಪವಾಸ ಇದ್ರೂ ಕೂಡ ಮನೆಯಲ್ಲಿ ಹಬ್ಬದ ಸಡಗರಕ್ಕಂತೂ ಕಡಿಮೆ ಏನೂ ಇಲ್ಲ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನ ಉಟ್ಟು ಉಪವಾಸ ವ್ರತನ ಶುರು ಮಾಡಿ ಮನೆಯಲ್ಲಿ ಪೂಜೆ ಎಲ್ಲನೂ ಕೂಡ ಮುಗಿಸಿ ಶಿವನ ದೇವಸ್ಥಾನಗಳಿಗೆ ಹೋಗೋದು, ಅರ್ಚನೆ ಮಾಡಿಸೋದು, ದೇವರ ದರ್ಶನ ಮಾಡೋದು, ರಾತ್ರಿ ಇಡೀ ಶಿವನ ಧ್ಯಾನ ಮಾಡ್ತಾ ಜಪ ಮಾಡ್ತಾ ಪೂಜೆ ಮಾಡ್ತಾ ಜಾಗರಣೆ ಮಾಡೋದು ತುಂಬಾನೇ ಒಳ್ಳೇದು. ಈ ರೀತಿ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಬರುವಂತ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರ ಆಗಿ ಸುಖ, ಶಾಂತಿ, ಸಂಪತ್ತು ಲಭಿಸುತ್ತೆ ಅನ್ನುವಂಥ ನಂಬಿಕೆ. ಈ ದಿನ ಬಿಲ್ವಪತ್ರೆ, ರುದ್ರಾಕ್ಷಿ ಮಾಲೆ ಮತ್ತು ವಿಭೂತಿಯನ್ನ ಶಿವಲಿಂಗದ ಮೇಲೆ ಇಟ್ಟು ಪೂಜೆ ಮಾಡೋದ್ರಿಂದ ಯಾಗ ಮಾಡಿದಂಥ ಫಲ ಸಿಗುತ್ತೆ. ಪ್ರತಿಯೊಂದು ಹಬ್ಬದ ಆಚರಣೆಗೂ ಕೂಡ ಒಂದು ವೈಜ್ಞಾನಿಕ ಹಿನ್ನೆಲೆ ಇರುತ್ತೆ, ಸೈಂಟಿಫಿಕ್ ರೀಸನ್ ಇದ್ದೇ ಇರುತ್ತೆ.
ಶಿವರಾತ್ರಿ ಹಬ್ಬವನ್ನ ಆಚರಣೆ ಮಾಡೋದರ ವೈಜ್ಞಾನಿಕ ಹಿನ್ನೆಲೆ ಏನು ಅಂತಂದ್ರೆ, ಸೂರ್ಯ ಮತ್ತು ಚಂದ್ರರ ಚಲನೆಯಿಂದಾಗುವ ಎಲ್ಲ ಕಾಲ ವ್ಯತ್ಯಾಸಕ್ಕೆ ನಮ್ಮ ದೇಹ ಹೊಂದ್ಕೊಳ್ಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಹಬ್ಬದ ಆಚರಣೆ ಮುಖ್ಯವಾಗಿರುತ್ತೆ. ಈ ಸಮಯದಲ್ಲಿ ಚಳಿಗಾಲ ಮುಗಿದು ಬೇಸಿಗೆಗಾಲ ಪ್ರಾರಂಭ ಆಗ್ತಾ ಇರುತ್ತೆ. ಅಂದ್ರೆ ಈ ದಿನ ಚಳಿಗಾಲ ತುಂಬಾ ಹೆಚ್ಚಾಗಿರುತ್ತೆ, ಅಂದ್ರೆ ಚಳಿ ತುಂಬಾನೇ ಹೆಚ್ಚಾಗಿರುತ್ತೆ. ಕೃಷ್ಣ ಪಕ್ಷದ ಕೊನೆ ದಿನ ಆಗಿರುತ್ತೆ. ಈ ದಿನದಲ್ಲಿ ಸೂರ್ಯನ ಶಾಖ ಕಡಿಮೆನೇ ಆಗಿರುತ್ತೆ. ಚಂದ್ರನ ಪ್ರಕಾಶ ಕ್ಷೀಣಿಸುತ್ತಾ ಇರುತ್ತೆ. ಅಂದ್ರೆ ಅಮಾವಾಸ್ಯೆ ಹತ್ರದಲ್ಲೇ ಇರುತ್ತಲ್ಲ, ಹಾಗಾಗಿ ನಮಗೆ ಪೂರ್ಣ ಚಂದ್ರ ಕಾಣೋದಿಲ್ಲ. ನಮ್ಮ ಪೂರ್ವಜರು ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಪ್ರತಿಯೊಂದು ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡ್ತಾ ಇದ್ರು. ಈ ದಿನ ನಾವು ಮಾಡುವಂತ ಶಿವ ಪೂಜೆ, ಉಪವಾಸ ನಮ್ಗೆ ತುಂಬಾನೇ ಉಪಯುಕ್ತವಾಗಿರುತ್ತೆ. ಉಪವಾಸ ಇರೋದ್ರಿಂದ ನಮ್ಮ ದೇಹದ ಒಳಗಿರುವಂತ ಅಂಗಾಂಗಗಳಿಗೆ ನಾವು ರೆಸ್ಟ್ ಕೊಟ್ಟಂಗಾಗತ್ತೆ. ಇನ್ನು ಆ ದಿನ ಶಿವಲಿಂಗಕ್ಕೆ ನೀರಿನ ಅಭಿಷೇಕ ಮತ್ತು ಬಿಲ್ವಪತ್ರೆಯಿಂದ ಪೂಜೆ ಮಾಡ್ತೀವಿ. ಬಿಲ್ವಪತ್ರೆಯಲ್ಲಿ ಉಸಿರಾಟದ ತೊಂದರೆಯನ್ನ ನಿವಾರಣೆ ಮಾಡುವಂತ ಶಕ್ತಿ ಇರುತ್ತೆ. ಬಿಲ್ವಪತ್ರೆನ ಲಿಂಗದ ಮೇಲೆ ಹಾಕುವಾಗ, ಅಂದ್ರೆ ನಾವೀಗ ಬಿಲ್ವಾರ್ಚನೆ ಮಾಡ್ತೀವಲ್ಲ, ಆಗ ಅದರ ವಾಸನೆ ನಮ್ಮ ದೇಹದೊಳಗೆ ಹೋಗುತ್ತೆ. ಇದರಿಂದ ನಮ್ಮ ಶ್ವಾಸಕೋಶದಲ್ಲಿ ಉಸಿರಾಟದ ತೊಂದರೆಗಳೇನೇ ಇದ್ರೂ ಅದು ನಿವಾರಣೆ ಆಗತ್ತೆ. ಹಾಗೆ ಶಿವಲಿಂಗಕ್ಕೆ ಅಭಿಷೇಕ ಮಾಡೋದ್ರಿಂದ ಶಿವಲಿಂಗದಲ್ಲಿ ಇರುವಂತ ಶಕ್ತಿ ಹೊರಹೊಮ್ಮತ್ತೆ. ನಾವು ಅದ್ರ ಮೇಲೆ ನೀರು ಅಥವಾ ಹಾಲನ್ನ ಹಾಕುವಾಗ ಅದರಲ್ಲಿರುವಂತ ಶಕ್ತಿ ಹೊರಹೊಮ್ಮತ್ತೆ. ಆ ಶಿವಲಿಂಗದಿಂದ ಬರುವಂತ ಪಾಸಿಟಿವ್ ಎನರ್ಜಿ ನಮ್ಮ ದೇಹಕ್ಕೆ ಸೇರುತ್ತೆ ಅನ್ನುವಂತ ಒಂದು ನಂಬಿಕೆ. ತುಂಬಾ ಜನ ಮನೆಯಲ್ಲಿ ನಾವು ಶಿವಲಿಂಗ ಇಟ್ಕೊಂಡಿಲ್ಲ, ಫೋಟೋಗಳಿಲ್ಲ, ನಾವ್ ಯಾವ ರೀತಿ ಅಭಿಷೇಕ ಮಾಡ್ಬೇಕು ಅಂತ ಕೂಡ ಕೇಳಿರ್ತೀರಾ ಅಲ್ವಾ? ನೀವು ದೇವಸ್ಥಾನಕ್ಕೆ ಅಭಿಷೇಕಕ್ಕೆ ಹಾಲು ನೀರು ತಗೊಂಡೋಗಿ ಕೊಡ್ಬೋದು. ಅಥವಾ ಎಷ್ಟೋ ಕಡೆ ನಾಗರ ಕಲ್ಲುಗಳೆಲ್ಲ ಇರುತ್ತಲ್ಲ, ಅಲ್ಲಿ ಶಿವಲಿಂಗಗಳನ್ನು ಕೂಡ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಅಲ್ಲಿ ನೀವು ತಾಮ್ರದ ಚೆಂಬಲ್ಲಿ ನೀರು ತಗೊಂಡು ಹೋಗಿ ಅಭಿಷೇಕ ಮಾಡಿ ಬಿಲ್ವ ಪತ್ರೆಗಳನ್ನ ಇಟ್ಟು ಪೂಜೆ ಮಾಡ್ಕೊಂಡು ಬರಬಹುದು. ಅಂದ್ರೆ ಹರಳಿ ಮರ, ಅಶ್ವತ್ಥ ಕಟ್ಟೆ ಏನಿರುತ್ತೆ ಪ್ರತಿಯೊಂದು ಕಡೆ ಕೂಡ ಅಷ್ಟೇ ಶಿವಲಿಂಗವನ್ನ ಪ್ರತಿಷ್ಠಾಪನೆ ಮಾಡೇ ಇರ್ತಾರೆ. ಇಲ್ಲ ಅಂದ್ರೆ ನಾಗರ ಕಲ್ಗಳಿಗೂ ಕೂಡ ನೀವು ನೀರೆರೆದು ಹಾಲೆರೆದು ಬಿಲ್ವ ಪತ್ರೆಗಳನ್ನ ಇಟ್ಟು ಪೂಜೆ ಮಾಡ್ಕೊಂಡು ಬರಬಹುದು. ಅಥವಾ ದೇವಸ್ಥಾನಕ್ಕೆ ನೀವು ಹಾಲು ಬಿಲ್ಪತ್ರೆ ಎಲ್ಲನೂ ಕೂಡ ತಗೊಂಡು ಹೋಗಿ ಕೊಟ್ಟು ಅಭಿಷೇಕ ಮಾಡಿಸಿ ಅರ್ಚನೆ ಮಾಡಿಸ್ಕೊಂಡು ಬರ್ಬೋದು. ನೀವು ದೇವಸ್ಥಾನಕ್ಕೆ ತಗೊಂಡು ಹೋಗಿ ಕೊಡೋದ್ರಿಂದನೂ ಕೂಡ ಅಷ್ಟೇ ಆ ದಿನ ಎಲ್ಲ ತುಂಬಾ ಚೆನ್ನಾಗಿ ಅಭಿಷೇಕ ಪೂಜೆ ಮಾಡಿರ್ತಾರೆ. ಹಾಗೆ ಈಗ ನಾನು ಆಗ್ಲೇ ಹೇಳ್ದಾಗೆ ಅಭಿಷೇಕ ಮಾಡೋದ್ರಿಂದ ಆ ಶಿವಲಿಂಗದ ಒಳಗಿರುವಂತ ಶಕ್ತಿ ಹೊರಗೆ ಬರ್ತಾ ಇರುತ್ತೆ. ಆ ಸಮಯದಲ್ಲಿ ನಾವು ದೇವಸ್ಥಾನಗಳಿಗೆ ಹೋಗೋದ್ರಿಂದ ಆ ಒಂದು ಪಾಸಿಟಿವ್ ಎನರ್ಜಿ ನಮಗೂ ಕೂಡ ಸೇರುತ್ತೆ. ಕೆಲವರು ಪ್ರಶ್ನೆ ಕೇಳಿದ್ರಿ, ನಮ್ಮ ಹತ್ರ ಶಿವಲಿಂಗ ಇಲ್ಲ, ಫೋಟೋ ಇಲ್ಲ, ನಾವು ಯಾವ ರೀತಿ ಅಭಿಷೇಕ ಮಾಡ್ಬೇಕು ಅಂತ. ಮನೇಲಿ ಇಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ತಗೊಳಕ್ಕೆ ಆಗತ್ತೆ ಅಂದ್ರೆ ತಗೊಳ್ಳಿ. ಗ್ರಂಥಿಗೆ ಅಂಗಡಿಗಳಲ್ಲಿ ವಿಗ್ರಹಗಳು ಸಿಗುತ್ತೆ, ಪುಟ್ಟ ಶಿವಲಿಂಗ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ, ತಗೊಳ್ಳಿ. ಅಥವಾ ಕೆಲವರು ಮನೇಲಿ ಇಟ್ಕೊಳ್ಳೋಂಥ ಪದ್ಧತಿ ಇಲ್ಲ, ಪೂಜಾ ರೂಮ್ ಇಲ್ಲ ಅನ್ನೋರು ನೀವು ತಗೊಳ್ಳದೇ ಇದ್ರೂ ಪರವಾಗಿಲ್ಲ. ಆ ದಿನ ಮನೆಯಲ್ಲಿ ನೀವು ಯಾವ ದೇವ್ರು ಇಟ್ಕೊಂಡಿದ್ದೀರಾ, ಯಾವ ವಿಗ್ರಹ ಇಟ್ಕೊಂಡಿದ್ದೀರಾ, ಆ ವಿಗ್ರಹಕ್ಕೇನೆ ನೀವು ಬಿಲ್ವ ಪತ್ರೆಗಳನ್ನೆಲ್ಲ ಇಟ್ಟು ಪೂಜೆ ಮಾಡ್ಕೊಂಡು ದೇವಸ್ಥಾನಕ್ಕೆ ಬಿಲ್ವಪತ್ರೆ ಮತ್ತೆ ಹಾಲನ್ನ ತಗೊಂಡು ಹೋಗ್ಕೊಡಿ ಅಭಿಷೇಕಕ್ಕೆ. ಅಥವಾ ಅಭಿಷೇಕ ನಡೀತಾ ಇರುವಂತ ಸಮಯದಲ್ಲಿ ಹೋಗಿ ಕೂತ್ಕೊಂಡು ಅಭಿಷೇಕ ನೋಡಿ, ದೇವರ ದರ್ಶನ ಮಾಡ್ಕೊಂಡು, ಅರ್ಚನೆ ಮಾಡಿಸ್ಕೊಂಡು, ಪೂಜೆ ಮಾಡಿಸ್ಕೊಂಡು ಬನ್ನಿ. ನೀವು ಅಷ್ಟು ಮಾಡಿದ್ರೂ ಕೂಡ ಸಾಕು, ತುಂಬಾ ಒಳ್ಳೆ ಪಾಸಿಟಿವ್ ಎನರ್ಜಿ ನಿಮ್ಗೆ ಸಿಗುತ್ತೆ. ಹಾಗೆ ನೀವೇ ಅಭಿಷೇಕ ಮಾಡಿದಂಥ ಪುಣ್ಯ ಫಲ ಕೂಡ ನಿಮ್ಗೆ ಸಿಗುತ್ತೆ. ಶಿವರಾತ್ರಿ ಹಬ್ಬದ ದಿನ ಇಷ್ಟು ಮಾಡಿದ್ರು ಕೂಡ ಸಾಕು, ಭಗವಂತನ ಆಶೀರ್ವಾದ ಸಿಗುತ್ತೆ. ಹಾಗೆ ಉಪವಾಸ ಮತ್ತು ಜಾಗರಣೆ ಮಾಡೋರು ಕೂಡ ಅಷ್ಟೇ, ಹೇಗ್ ಮಾಡ್ಬೇಕು ಅಂತ ಕೇಳಿದ್ರಿ. ಆ ದಿನ ಅನ್ನ, ಈರುಳ್ಳಿ, ಬೆಳ್ಳುಳ್ಳಿ ಇದನ್ನ ತಿನ್ನಕ್ ಹೋಗ್ಬೇಡಿ. ಮತ್ತೆ ಹಾಲು, ಹಣ್ಣು, ಸಬ್ಬಕ್ಕಿಯಿಂದ ಮಾಡುವಂತ ಕಿಚಡಿ ಆಗಿರ್ಬೋದು, ಉಪ್ಪಿಟ್ಟಾಗಿರ್ಬೋದು, ಇದನ್ನೆಲ್ಲ ತಿನ್ಬೋದು. ಗೋಧಿಯಿಂದ ಮಾಡ್ಕೊಂಡು ಯಾವ್ದಾದ್ರೂ ಪದಾರ್ಥ ಮಾಡ್ಕೊಂಡು ತಿನ್ಬೋದು. ಚಪಾತಿ, ಉಪ್ಪಿಟ್ಟು, ಅವಲಕ್ಕಿ ಇಂಥದನ್ನೆಲ್ಲ ತಿನ್ಬೋದು. ಈರುಳ್ಳಿ, ಬೆಳ್ಳುಳ್ಳಿ ಒಂದನ್ನು ಮಾತ್ರ ಉಪಯೋಗಿಸ್ಬೇಡಿ ಅಷ್ಟೇನೆ. ಅಥವಾ ಏನು ತಿನ್ನೋದಿಲ್ಲ, ನಿರಾಹಾರಿಯಾಗಿ ಉಪವಾಸ ಮಾಡ್ತೀವಿ ಅಂದ್ರೆ ಇನ್ನೂ ಕೂಡ ಒಳ್ಳೇದೇನೆ. ನಿಮ್ಮ ನಿಮ್ಮ ಶಕ್ತಿಯಾನುಸಾರನೇ ಉಪವಾಸ ಮಾಡಿ. ಹಾಗೆ 26ನೇ ತಾರೀಕು ಬುಧವಾರ ಬೆಳಗಿನಿಂದ ಉಪವಾಸ ವ್ರತನ ಶುರು ಮಾಡಿ 27ನೇ ತಾರೀಕು ಬೆಳಗ್ಗೆ ತನಕನೂ ಉಪವಾಸ ಇರಬೇಕು. ಆ ನಂತರ ನೀವು ಸ್ನಾನ ಮಾಡಿ ಮನೇಲಿ ಶಿವಪೂಜೆನ ಮಾಡ್ಕೊಳ್ಳಿ. ದೇವಸ್ಥಾನಕ್ಕೆ ಹೋಗಿ ಬರೋದಕ್ಕಾದ್ರೆ ಹೋಗಿ ಬರ್ಬೋದು. ದೇವಸ್ಥಾನಗಳು ದೂರ ಇದೆ ಅನ್ನೋದಾದ್ರೆ ಮನೆಯಲ್ಲೇ ಪೂಜೆ ಎಲ್ಲ ಆದ್ಮೇಲೆ 7:30 ನಂತರ, ಬೆಳಗ್ಗೆ 7:30 ನಂತರ ನೀವು ಏನಾದ್ರೂ ತಿಂದು ಉಪವಾಸನ ಬಿಡ್ಬೋದು. ಅಥವಾ ಶಿವನ್ಗೆ ಏನಾದ್ರೂ ನೀವು ನೈವೇದ್ಯ ಮಾಡಿಟ್ಟಿದ್ರೆ ಅದನ್ನೇ ಕೂಡ ತಿಂದು ಉಪವಾಸನ ಬಿಡಬಹುದು. ಇನ್ ಕೆಲವರು ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರೆ, ತಿನ್ನಬಹುದಾ ಅಂತ ಕೇಳಿದಿರ. ಅವಲಕ್ಕಿ ಅಥವಾ ರವೆಯ ಪದಾರ್ಥಗಳೇನಾದ್ರೂ ಕೊಟ್ರೆ ನೀವು ತಿನ್ಬಹುದು. ಆದ್ರೆ ಪ್ರಸಾದನ ಮಾತ್ರ ಯಾವತ್ತೂ ಬೇಡ ಅನ್ಬೇಡಿ. ನೀವು ತಿಂದಿಲ್ಲ ಅಂದ್ರೂ ಕೂಡ ತಗೊಂಡ್ ಬಂದು ಮನೇಲಿ ಮಕ್ಳಿಗಾಗ್ಲಿ ಬೇರೆಯವ್ರಿಗಾಗ್ಲಿ ಕೊಡಿ, ತುಂಬಾನೇ ಒಳ್ಳೇದು. ಹಾಗೆ ಕೆಲವರು ನಾವು ಬೆಳಗಿಂದ ಉಪವಾಸ ಇರ್ತೀವಿ, ಸಂಜೆ ಪೂಜೆ ಎಲ್ಲ ಮಾಡಿ ಅಡಿಗೆ ಮಾಡಿ ನೈವೇದ್ಯಕ್ಕಿಟ್ಟು ಊಟ ಮಾಡ್ತೀವಿ ಅಂತ ಕೇಳಿದ್ದೀರಾ. ನಿಮ್ಮಿಷ್ಟ, ಅದನ್ನ ಒಪ್ಪತ್ತು ಅಂತ ಹೇಳ್ತಾರೆ. ನೀವು ಆ ರೀತಿ ಕೂಡ ಮಾಡ್ಕೋಬಹುದು. ನಿಮ್ಮ ನಿಮ್ಮ ಪದ್ಧತಿ ಆಚರಣೆ ಹೇಗಿದೆಯೋ ಆ ರೀತಿ ಮಾಡಿ, ಖಂಡಿತ ತಪ್ಪಿಲ್ಲ. ಮತ್ತೆ ಜಾಗರಣೆ ಮಾಡುವಂತವ್ರು ಯಾವಾಗ ನಿದ್ರೆ ಮಾಡ್ಬೋದು ಅಂತ ಕೂಡ ಕೇಳಿದ್ದೀರಾ. ಶಾಸ್ತ್ರದ ಪ್ರಕಾರ ಹೇಳೋದಾದ್ರೆ ಮಾರನೇ ದಿನ ಸಂಜೆ ಚಂದ್ರ ದರ್ಶನ ಮಾಡಿ ಆಮೇಲೆನೆ ನಿದ್ದೆ ಮಾಡ್ಬೇಕು. ಅದಕ್ಕಿಂತ ಮೊದಲು ನಿದ್ದೆ ಮಾಡಬಾರ್ದು ಅಂತ ಹೇಳ್ತಾರೆ. ಆದ್ರೆ ತೀರಾ ತಡೆಯೋಕ್ ಆಗೋದೇ ಇಲ್ಲ ಅಂತ ಅಂದ್ರೆ ಯಾವುದೇ ಕೆಲ್ಸನೂ ಬಲವಂತವಾಗಿ ಮಾಡಕ್ ಹೋಗ್ಬಾರ್ದು. ಮಾರನೇ ದಿನ ಬೆಳಗ್ಗೆ ಮನೇಲಿ ಪೂಜೆ ಎಲ್ಲ ಮುಗಿಸಿ ಉಪವಾಸನೂ ಕೂಡ ಬಿಟ್ಟಿರ್ತೀರ ಅಂದ್ರೆ ನಿಮ್ ಕೈಲಿ ಅಂದ್ರೆ ನಿದ್ರೆನ ಕಂಟ್ರೋಲ್ ಮಾಡ್ಕೊಳಕ್ಕಾದ್ರೆ ಮಾರನೇ ದಿನ ರಾತ್ರಿ ತನಕ ಕಂಟ್ರೋಲ್ ಮಾಡ್ಕೊಳ್ಳಿ. ಆಗ್ಲಿಲ್ಲ ಅಂತಂದ್ರೆ ಮಧ್ಯಾಹ್ನ ನಿದ್ದೆ ಮಾಡಬಹುದು. ಮಾರನೇ ದಿನ 27ನೇ ತಾರೀಕು ಮಧ್ಯಾಹ್ನ ಬೇಕಾದ್ರೆ ನಿದ್ದೆ ಮಾಡಬಹುದು. ಶಿವರಾತ್ರಿ ಹಬ್ಬದ ದಿನ ಜಾಗರಣೆ ಸಮಯದಲ್ಲಿ ಮಾತ್ರ ಯಾವುದೇ ರೀತಿ ಬಲವಂತವಾಗಿ ಮಾಡ್ಲೇಬೇಕು, ನೋಡೋಣ ಅಂತ ಹೇಳಿ ಮಾಡಕ್ ಹೋಗ್ಬೇಡಿ. ನಿಮ್ ಮನಸ್ಫೂರ್ತಿಯಾಗಿ ಭಗವಂತನ ಮೇಲೆ ಪ್ರೀತಿಯಿಂದ ಭಕ್ತಿಯಿಂದ ಮಾಡ್ತೀರಾ ಜಾಗರಣೆ ಅಂದ್ರೆ ಮಾಡಿ. ಮಾಡಕ್ಕಾಗ್ಲಿಲ್ಲ ಅಂದ್ರೆ ಬರೀ ಉಪವಾಸ ಮಾತ್ರ ಮಾಡ್ತೀವಿ, ಜಾಗರಣೆ ಮಾಡೋಕ್ಕಾಗಲ್ಲ ಅಂದ್ರೆ ಅದು ಕೂಡ ಪರವಾಗಿಲ್ಲ. ಉಪವಾಸ ಇದ್ದು ಶಿವನಿಗೆ ಪೂಜೆ ಮಾಡಿದ್ರು ಕೂಡ ಸಾಕಾಗುತ್ತೆ. ಅಥವಾ ಉಪವಾಸ ಜಾಗರಣೆ ಎರಡೂ ಮಾಡ್ತೀವಿ ಅನ್ನೋರು ಖಂಡಿತವಾಗ್ಲೂ ಮಾಡಿ. ಜಾಗರಣೆ ಇದ್ಮೇಲೆ ಮಾರನೇ ದಿನ ಅಂದ್ರೆ 27ನೇ ತಾರೀಕು ಸಂಜೆ ಚಂದ್ರ ದರ್ಶನ ಮಾಡಿ ಆ ನಂತರನೇ ನಿದ್ರೆ ಮಾಡ್ಬೇಕು ಅಂತ ಹೇಳ್ತಾರೆ. ಆಗಲ್ಲ ಅನ್ನೋರು ಮಧ್ಯಾಹ್ನ ಕೂಡ ನಿದ್ದೆ ಮಾಡಬಹುದು.
ಮತ್ತೆ ಪೂಜೆಗೆ ಉಪಯೋಗಿಸಿರುವಂಥ ಬಿಲ್ವಪತ್ರೆ ಅಥವಾ ನೀವು ತಂಬಿಟ್ಟಿನ ದೀಪಗಳೇನಾದ್ರೂ ಮಾಡಿದ್ರೆ ಬಿಲ್ವಪತ್ರೆನ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳಿ, ಮತ್ತೆ ಪರ್ಸಲ್ಲಿ ಇಟ್ಕೊಳ್ಳಿ. ಗಂಡು ಮಕ್ಕಳಿಗೆ ಅವರ ಜೇಬಲ್ಲಿ ಇಟ್ಕೊಳ್ಳೋದಕ್ಕೆ ಕೊಡಿ. ಅದು ಒಣಗಿದ್ರೂ ಕೂಡ ಅದರ ಶಕ್ತಿ ಇದ್ದೇ ಇರುತ್ತೆ. ಅದನ್ನ ಮನೇಲಿ ಇಟ್ಕೊಳ್ಳಿ. ಹೊರಗಡೆ ಹೋಗುವಾಗೆಲ್ಲ ನಿಮ್ ಜೊತೆಗೆ ಆ ಬಿಲ್ವಪತ್ರೆಗಳನ್ನ ತಗೊಂಡು ಹೋಗಿ, ಅಥವಾ ಅದು ಸ್ವಲ್ಪ ಮನೆಯಲ್ಲೇ ನೆರಳಲ್ಲಿ ಒಣಗಿಸಿ ಕೈಯಲ್ಲಿ ಪುಡಿ ಮಾಡಿ ನಿಮ್ಮ ಮನೇಲಿರುವಂಥ ಗಿಡಗಳಿಗೆ ಹಾಕ್ಬೋದು. ಆ ದೀಪಗಳನ್ನ ಮನೇಲಿರೋರು ಪ್ರಸಾದವಾಗಿ ತಿನ್ನಬಹುದು ಅಥವಾ ಹಸುಗಳಿಗೆ ತಿನ್ನಿಸಿದ್ರೆ ತುಂಬಾನೇ ಒಳ್ಳೇದು. ಅಥವಾ ನೀವೇನಾದ್ರೂ ಪುಣ್ಯಕ್ಷೇತ್ರಗಳಿಗೆ ಹೋಗ್ತಾ ಇದ್ದೀರಾ, ಹತ್ರದಲ್ಲೇ ತಕ್ಷಣದಲ್ಲೇ ಹೋಗ್ತೀರಾ ಅಂದ್ರೆ ಹರಿಯೋ ನೀರು ಕೂಡ ಹಾಕ್ಬೋದು. ಮೀನುಗಳು ಅದನ್ನ ತಿಂದ್ರೆ ಅದು ಕೂಡ ತುಂಬಾನೇ ಒಳ್ಳೇದು. ನಮ್ಮ ಹಬ್ಬ ಹರಿದಿನ ಆಚರಣೆಗಳ ಬಗ್ಗೆ ಎಷ್ಟು ತಿಳ್ಕೊಂಡ್ರೂ ಸಾಕಾಗೋದೇ ಇಲ್ಲ. ಶಿವರಾತ್ರಿ ಹಬ್ಬದ ಉಪವಾಸ ಜಾಗರಣೆ ಬಗ್ಗೆ ನನಗೆ ತಿಳಿದಿರುವಂಥ ಅಷ್ಟು ಮಾಹಿತಿಯನ್ನ ತಿಳಿಸಿದ್ದೀನಿ. ಜೊತೆಗೆ ನಿಮ್ಮ ಪ್ರಶ್ನೆಗಳಿಗೂ ಕೂಡ ಉತ್ತರ ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?